ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ ಗೆಳೆಯರೇ. ಇವತ್ತೊಂದು ಕರ್ನಾಟಕ ರಾಜ್ಯದ ಒಂದು ರಾಜಕಾರಣದ ಸುದ್ದಿ ತಂದಿದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಒಬ್ಬರು ಮುಖ್ಯಮಂತ್ರಿ ಆಳಿದ್ರು. ಆ ಮುಖ್ಯಮಂತ್ರಿಯನ್ನ ದೇವರ ಸ್ವರೂಪದಲ್ಲಿ ಪೂಜೆ ಮಾಡೋದು ನಿಮ್ಗೆ ಗೊತ್ತಾ? ಅವ್ರು ಯಾವ ಮುಖ್ಯಮಂತ್ರಿ, ಯಾರವರು, ಹೆಸರೇನು, ಅದೆಲ್ಲ ವಿವರವಾದ ವರದಿಯನ್ನು ನಾನು ದೃಶ್ಯದ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಒಬ್ಬ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಸಮರೋಪಾದಿಯಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ಎಲ್ಲ ಶಾಸಕರುಗಳನ್ನ ಒಗ್ಗೂಡಿಸಿ ಕರ್ನಾಟಕ ರಾಜ್ಯದಲ್ಲಿ ಒಂದು ದೇವತಾ ಮನುಷ್ಯನಂತ ಇನ್ನೂವರೆಗೆ ನೋಡಿ ನೀವು ಬೆಂಗಳೂರು ಗ್ರಾಮಾಂತರ, ರಾಮನಗರ, ಹುಬ್ಬಳ್ಳಿ, ಧಾರವಾಡ, ಯಾದಗಿರಿ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಸಕಲೇಶ್ಪುರ, ಬೆಳಗಾವಿ, ಅಥಣಿಯಲ್ಲಿ, ಬಿಜಾಪುರ್, ಗುಲ್ಬರ್ಗ, ಬಾಗಲಕೋಟ್, ಬೀದರ್ದಲ್ಲಿ ಇನ್ನೂ ಅವರ ಫೋಟೋವನ್ನು ಮನೆಯಲ್ಲಿ ದೇವರಂತ ಪೂಜೆ ಮಾಡ್ತಾರೆ. ಅವರು ಇನ್ನೂ ಜೀವಂತಿದ್ದಾರೆ. ಅವ್ರು ಯಾರು ಗೊತ್ತಾ? ಮನ ಕುಲುಕುವ ಮನಸ್ಸನ್ನು ಹಗುರ ಮಾಡಿಕೊಂಡು ಜನರ ಹತ್ತಿರ ಮುಂದೆ ಹೋಗಿ ಜನರ ಅಹವಾಲುಗಳನ್ನ ಸ್ವೀಕರಿಸಿ ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರನಾಗಿ ಅಂತ ಮಹಾನ್ ನಾಯಕನ ಬಗ್ಗೆ ನಾನು ಇವತ್ತು ನಿಮಗೆ ಪರಿಚಯಗೊಳಿಸ್ತಾ ಇದ್ದೀನಿ ವೀಕ್ಷಕರೇ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅವರು ಜನತಾ ದರ್ಶನ ಏರ್ಪಾಡು ಮಾಡ್ತಿದ್ರು. ಆ ಜನತಾ ದರ್ಶನದಲ್ಲಿ ನಾನು ಎಷ್ಟೋ ಜನರನ್ನಲ್ಲಿ ತಮ್ಮ ದುಃಖ ದುಃಖ ದುಮ್ಮಾನ ಸುಖ ದುಃಖಗಳನ್ನು ಅಹವಾಲು ಮುಖಾಂತರ ಕೃಷ್ಣ ಕಾವೇರಿಯಲ್ಲಿ ಕರೆದುಕೊಂಡು ಹೋದಾಗ ತಕ್ಷಣ ಅಲ್ಲಿ ಬಿಡುಗಡೆ ಮಾಡ್ತಿದ್ರು. ಒಳಗಡೆ ಕರೆದು ಟೀ ಕುಡಿಸಿ ತಮ್ಮ ಅಹವಾಲವನ್ನು ಸ್ವತಃ ಆ ಮುಖ್ಯಮಂತ್ರಿ ತೆಗೆದುಕೊಂಡು ಅವರಿಗೆ ತಕ್ಷಣ ಅಲ್ಲಿ ಆದೇಶ ಮಾಡ್ತಿದ್ರು. ಎಷ್ಟೋ ಇವತ್ತು ಕರ್ನಾಟಕದ ಅಂಗವಿಕಲರು, ವಿಧವೆಯರು, ಕಲಿತ ಪದವೀಧರರು ತಮ್ಮ ಕೈಕಾಲುಗಳನ್ನು ಸ್ಥಾನ ಉನ್ನತ ಸ್ಥಾನಗಳನ್ನು ಕಳೆದುಕೊಂಡು ಅನೂರ್ಜಿತಗೊಂಡಾಗ ಅಂಥವರು ಹೋಗಿ ಒಂದು ಆಧಾರ ಸ್ತಂಭವಾಗಿ ದೇವರ ರೂಪದಲ್ಲಿ ಒಂದು ಜಾಬ್ ಮತ್ತು ಒಂದು ನೌಕರಿ ಉದ್ಯೋಗ ಕೊಡಿಸಿದಂಥ ಮಹಾನ್ ನೇತಾರ ಮುಖ್ಯಮಂತ್ರಿ ಯಾರು ಅನ್ನೋದು ವೀಕ್ಷಕರೇ ನಿಮಗೆ ತುಂಬ ಕುತೂಹಲ ಮೂಡ್ತಾ ಇರಬಹುದು. ಆ ಹೆಸರು ಹೇಳೋಕ್ಕಿಂತ ಮುಂಚಿತ ಅವರ ಸಾಧನೆಗಳನ್ನು, ಅವರ ಕಾರ್ಯ ವೈಖರಿಗಳನ್ನು, ಜನರ ಜೊತೆ ಸ್ಪಂದನೆ ಮಾಡೋದು, ವಿಧಾನಸೌಧಕ್ಕೆ ಕಾಲಿಟ್ಟ ತಕ್ಷಣ ಯಾರು ರಸ್ತೆ ಮೇಲೆ ಸಿಗ್ತಾರೆ, ಯಾರು ನಡು ದಾರಿಯಲ್ಲಿ ಸಿಗ್ತಾರೆ, ತನ್ನ ಡ್ರೈವರ್ನನ್ನು ನಿಂದಿರಿಸಿ ಕೆಳಗೆ ಇಳಿದು ಜನರ ಅಹವಾಲವನ್ನು ಸ್ವೀಕಾರ ಮಾಡುತ್ತಿರುವಂಥ ಒಬ್ಬ ಅದ್ಭುತ ಕರ್ನಾಟಕದ ಒಂದು ರತ್ನದ ಮುಖ್ಯಮಂತ್ರಿ ಅಂದರೆ ಅವರೇ H.D.KUMARSWAMY. ವೀಕ್ಷಕರೇ, ಪೂಜ್ಯ H.D.KUMARSWAMY ಅಂತ ನಾವು ಹೇಳಬಯಸುತ್ತೇವೆ. ಯಾಕೆಂದರೆ ಎಷ್ಟೋ ಜನರು ಈಗಲೂ ಸಹಿತ ಅವರು ತಮ್ಮ ಮನೆಗಳಲ್ಲಿ ಇವರ ಫೋಟೋವನ್ನು ಹಾಕಿ ಜೀವಂತ ಪೂಜೆ ಮಾಡುತ್ತಿರುವ ಅಪರೂಪದ ಮುಖ್ಯಮಂತ್ರಿ ಅಂದರೆ ಕುಮಾರಸ್ವಾಮಿ ಒಬ್ಬರೇ ವೀಕ್ಷಕರೇ, ಕರ್ನಾಟಕದ ಅಪರೂಪದ ರಾಜಕಾರಣಿ. ಇಂಥ ರಾಜಕಾರಣಿಯ ಬಗ್ಗೆ ನಮಗೆ ಹೇಳಲು ತುಂಬ ಹೆಮ್ಮೆ ಅನಿಸುತ್ತದೆ. ಯಾಕೆಂದರೆ ಅವರ ಕಾರ್ಯವೈಖರಿಯನ್ನು ಅವರ ಜೊತೆಯಲ್ಲೇ ನಾವು ನೋಡಿದಾಗ ಗ್ರಾಮ ವಾಸ್ತವ್ಯಗಳನ್ನು ಮಾಡಿದರು. ಯಾವ ಮುಖ್ಯಮಂತ್ರಿಯೂ ಸಹಿತ ಬಡ ದಲಿತ ಕೇರಿಯಲ್ಲಿ ಹೋಗಿ ಅಲ್ಲಿ ವಸತಿ ಸೌಲಭ್ಯವನ್ನು ಮಾಡಿಕೊಂಡು ಬೆಳಗಿನ ರಾತ್ರಿವರೆಗೆ ಅಲ್ಲಿಯ ಕುಟುಂಬಸ್ಥರ ಆಸುಪಾಸಿನ ಎಲ್ಲ ಹಳ್ಳಿಯ ಜನರನ್ನು ಕರೆಸಿ ಒಂದು ಚಾವಡಿ ಕಟ್ಟೆ ಮೇಲೆ ಕೂತ್ಕೊಂಡು ಪರಿಹಾರಗಳನ್ನು ಘೋಷಣೆ ಮಾಡಿದಂಥ ಧೀಮಂತ ವ್ಯಕ್ತಿ ಅಂದರೆ ಕುಮಾರಸ್ವಾಮಿ ವೀಕ್ಷಕರೇ. ಈ ಕುಮಾರಸ್ವಾಮಿ ಅಂತ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದಲ್ಲಿ ಇನ್ನು ಮುಂದೆ ಆಗಲಿ ಈ ಹಿಂದೆ ಆಗಲಿ ಅಂಥ ಅಪರೂಪದ ಜನಸ್ಪಂದನ, ಜನರಿಗೋಸ್ಕರ ಎಲ್ಲರ ಜೊತೆ ಬೆರೆತಿರುವಂಥ ಮುಖ್ಯಮಂತ್ರಿ ಸಿಗಲಿಕ್ಕಿಲ್ಲ ವೀಕ್ಷಕರೇ. ಯಾಕೆಂದರೆ ಒಬ್ಬೊಬ್ಬ ಮುಖ್ಯಮಂತ್ರಿಯವರ ಒಬ್ಬೊಬ್ಬ ಒಂದೊಂದು ಕಾರ್ಯ ಸಾಧನೆ ಬೇರೆ ಇದೆ. ಆದರೆ ಈ ಕುಮಾರಸ್ವಾಮಿಯ ಕಾರ್ಯ ಸಾಧನೆಯೇ ಒಂದು ಅಪರೂಪ. ಯಾವಾಗಲೂ ತಮಗೆ ಯಾವುದೇ ವಿವಾದಾಸ್ಪದವಿಲ್ಲದೆ, ಯಾವುದೋ ಹಗರಣವಿಲ್ಲದೆ, ಯಾವುದೇ ದೊಂಬಿ ಗಲಾಟೆಗಳಿಲ್ಲದೆ ಸೌಮ್ಯ ಸ್ವಭಾವದ ಮುಖ್ಯಮಂತ್ರಿ. ತನಗೆ ಹೃದಯ ರೋಗವಿದ್ದರೂ ಆಪರೇಷನ್ಗಳನ್ನ ಮಾಡಿಕೊಂಡರೂ ಸಹಿತ ಜನರ ಜೊತೆ ಬೆರೆತು ಹಗಲು ರಾತ್ರಿ ಕೆಲಸ ಮಾಡಿದಂಥ ಒಂದು ಧೀಮಂತ ವ್ಯಕ್ತಿ ಅಂದರೆ H.D.KUMARSWAMY ವೀಕ್ಷಕರೇ. ಆ ಕುಮಾರಸ್ವಾಮಿ ಕರ್ನಾಟಕ ರಾಜ್ಯಕ್ಕೆ ಏನೇನು ಕೊಡುಗೆ ನೀಡಿದ್ದಾರೆ, ಎಂತಿಂಥ ಅದ್ಭುತ ಒಂದು ಗಣನೀಕರಣ ಯಂತ್ರಗಳನ್ನ ತಂದು ಎಲ್ಲವನ್ನು ಕಂಪ್ಯೂಟರೈಸ್ಡ್ ಸಹಿತ ಮಾಡಿ ಜನರಿಗೆ ಒಂದು ಕಾಂಟ್ರಾಕ್ಟ್ ಬೇಸಿಸ್ ಉದ್ಯೋಗಗಳನ್ನ ಕೊಟ್ಟಂತ ಒಂದು ಧೀಮಂತ ಕರ್ನಾಟಕದ ಕಣ್ಮಿಣಿ ಅಂದರೆ H.D.KUMARSWAMY ವೀಕ್ಷಕರೇ. ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ನಾಲ್ಕುನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸುವರ್ಣ ಸೌಧ ಇವತ್ತು ಕಾಣ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣೀಭೂತ H.D.KUMARSWAMY ವೀಕ್ಷಕರೇ. ಉತ್ತರ ಕರ್ನಾಟಕದಲ್ಲಿ ಯಾವ ಮಲ್ತಾಯಿ ಧೋರಣೆ ಆಗಬಾರ್ದು, ಉತ್ತರ ಕರ್ನಾಟಕದವರಿಗೆ ಯಾವುದೇ ಕಾರ್ಯಗಳಲ್ಲಿ ವಿಳಂಬ ಆಗಬಾರದು, ಅಲ್ಲಿ ಸಾವಿರಾರು ಕೋಟಿ ಅನುದಾನ ನೀಡಿದಂಥ ಪ್ರಮುಖ ಮುಖ್ಯಮಂತ್ರಿ ಅಂದರೆ H.D.KUMARSWAMY ವೀಕ್ಷಕರೇ. ಕುಮಾರಸ್ವಾಮಿಯವರು ತಮ್ಮ ದೈನಂದಿನ ಕಚೇರಿಯಲ್ಲಿ ಬೆಳಿಗ್ಗೆ ಕೃಷ್ಣ ಮತ್ತು ಕಾವೇರಿಯಲ್ಲಿ ಜನರ ಜೊತೆ ಅಹವಾಲು ತೆಗೆದುಕೊಳ್ಳುತ್ತಾ ಪ್ರತಿಯೊಬ್ಬರ ಜೊತೆ ಬೆರೆತು ಮಾತನಾಡುವ ವ್ಯಕ್ತಿ ಕುಮಾರಸ್ವಾಮಿ. ಅರ್ಜಿ ಕೊಟ್ಟ ತಕ್ಷಣ ಅಲ್ಲೇ ತಕ್ಷಣ ಅದಕ್ಕೆ ಒಂದು ಚರ್ಚಿಸಿ ಆದೇಶಕ್ಕೆ ಎಲ್ಲೇ ಇತ್ಯರ್ಥ ಮಾಡುವಂಥ ಮುಖ್ಯಮಂತ್ರಿ ಕುಮಾರಸ್ವಾಮಿ. ಎಷ್ಟೋ ಮುಖ್ಯಮಂತ್ರಿಗಳು ಅರ್ಜಿಗಳನ್ನು ತೆಗೆದುಕೊಂಡು ಹೋಗಿ ತಮ್ಮ ಆಪ್ತ ಕಾರ್ಯದರ್ಶಿ ಪಿ ಎ ಹತ್ರ ಕೊಟ್ಬಿಡ್ತಿದ್ರು. ಆದರೆ ಇವರು ಅಹವಾಲವನ್ನು ಆ ಯಾರು ಅಹವಾಲ ತೆಗೆದುಕೊಂಡು ಬಂದಿದ್ದಾರೆ, ಎಷ್ಟೋ ನೂರಾರು ಕಿಲೋಮೀಟರ್ಗಳಿಂದ ಬಂದಿದ್ದಾರೆ, ಅವರ ಅಹವಾಲವನ್ನು ಸ್ವೀಕರಿಸಿ ಅವರ ಕ್ಷೇಮ ಸಮಾಚಾರವನ್ನು ತನ್ನ ಕುಟುಂಬದ ಸದಸ್ಯರಂತೆ ಪ್ರೀತಿ ಮಾಡುವಂಥ ಮುಖ್ಯಮಂತ್ರಿ ಅಂದರೆ ಕರ್ನಾಟಕದ ರತ್ನನು ಅಂದರೆ H.D.KUMARSWAMY ವೀಕ್ಷಕರೇ. ಇವರ ರಾಜಕೀಯ ಹಿನ್ನೆಲೆ, ಅವರ ಧರ್ಮಪತ್ನಿ ಶಾಸಕಿ, ಅವರ ತಂದೆಯವರು ಭಾರತದ ಪ್ರಧಾನಮಂತ್ರಿಯಾಗಿ, ಅವರ ಅಣ್ಣ ಲೋಕೋಪಯೋಗಿ ಮತ್ತು ಅನೇಕ ಪ್ರಮುಖ ಖಾತೆಗಳನ್ನು ನಿರ್ವಹಿಸಿ ಕರ್ನಾಟಕ ರಾಜ್ಯಕ್ಕೆ ಅವರ ಸುಪುತ್ರರು ಸಹಿತ ಇವತ್ತು ಸಂಸತ್ ಸದಸ್ಯ ಪ್ರವೇಶ ಮಾಡಿದ್ದು ಕರ್ನಾಟಕ ರಾಜ್ಯಕ್ಕೆ ಅವರ ರಾಜಕೀಯ ಹಿನ್ನೆಲೆ ಅಪಾರ ವೀಕ್ಷಕರೇ. ಅವರ ಸಾಮಾಜಿಕ ಚಟುವಟಿಕೆ ಕೆಳಗಿಂದ ಬಂದು ಮೇಲ್ಮಟ್ಟಕ್ಕೆ ಪ್ರಧಾನಮಂತ್ರಿ ಹುದ್ದೆಯವರೆಗೆ ಹೋದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರ ಸುಪುತ್ರರು H.D.KUMARSWAMY ವೀಕ್ಷಕರೇ. ಈ ಕುಮಾರಸ್ವಾಮಿ ಮಾಡಿದ ಕಾರ್ಯಗಳು ಅದ್ಭುತ ಇವೆ. ಅವು ಎಲ್ಲವನ್ನು ನಮ್ಮ ದೃಶ್ಯದಲ್ಲಿ ತಾವು ನೋಡಬಹುದು. ಇವರ ಬೆಂಬಲಿಗರು, ಇವರ ಫ್ಯಾನ್ಸ್ ಕ್ಲಬ್ಗಳು, ಇವರ ಅಭಿಮಾನಿಗಳ ಬಳಗ ಲಕ್ಷಾಂತರ ಕೋಟ್ಯಾಂತರದ ವೀಕ್ಷಕರೇ. ಎಲ್ಲಿ ಕುಮಾರಸ್ವಾಮಿ ಹೊರಗೆ ಬೀಳ್ತಾರಂದ್ರೆ ಅಲ್ಲಿ ಹೋಗಿ ಯಾವುದೇ ಕೆಲಸಕ್ಕೆ ಹೋದರೆ, ಎಲ್ಲ ಒಂದು ದುರ್ಮರಣ ಆದರೆ, ಏನೋ ಒಂದು ಅಕಾಲಿಕ ಮೃತ್ಯು ಆದರೆ ಅಲ್ಲಿ ಕುಮಾರಸ್ವಾಮಿ ಹಾಜರು. ಅಲ್ಲಿ ತಕ್ಷಣ ಪರಿಹಾರ ಸರ್ಕಾರದಿಂದ ವೈಯಕ್ತಿಕವಾಗಿ ಅವರಿಗೆ ಅಪಾರವಾದ ಸಂಪತ್ತನ್ನು ಕೊಟ್ಟಿದ್ದು ವೀಕ್ಷಕರೇ. ಅದನ್ನು ದಾನ ಧರ್ಮದ ಮೂಲಕ ಅನೇಕ ಧಾರ್ಮಿಕ ಕಾರ್ಯಗಳನ್ನು, ಅನೇಕ ಜನರ ಅಹವಾಲುಗಳನ್ನು ಸ್ವೀಕರಿಸಿ ಇತ್ಯರ್ಥ ಮಾಡುವಂಥ ಏಕೈಕ ಮುಖ್ಯಮಂತ್ರಿ ಅಂದರೆ ಕರ್ನಾಟಕದ H.D.KUMARSWAMY ವೀಕ್ಷಕರೇ. ಯಾಕೆಂದರೆ ನಾವು ಅನೇಕ ಮುಖ್ಯಮಂತ್ರಿಗಳ ಬಗ್ಗೆ, ಅವರ ಕಾರ್ಯವೈಖರಿಯ ಬಗ್ಗೆ, ಅನೇಕ ರೀತಿಯ ಅವರು ಮಾಡಿದಂಥ ಕರ್ನಾಟಕ ರಾಜ್ಯಕ್ಕೆ ಕೊಡುಗೆ ಕೊಟ್ಟಂಥ ಎಲ್ಲ ವಿಷಯಗಳನ್ನು ಸವಿಸ್ತಾರವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಪ್ರತಿಯೊಂದು ಮುಖ್ಯಮಂತ್ರಿಗಳ ವಿವರಗಳನ್ನ ಕೊಡ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ H.D.KUMARSWAMYನೂ ಸಹಿತ ಕರ್ನಾಟಕ ರಾಜ್ಯಕ್ಕೆ ಬಹಳ ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ. ಯಾವುದೇ ಅಧಿಕಾರಕ್ಕೆ ಅಂಟಿಕೊಳ್ಳಲ್ಲದೆ ಸ್ವತಂತ್ರ ಪಕ್ಷವನ್ನು ನಿರ್ಮಿಸಿ ತಂದೆಯ ಮಾರ್ಗದರ್ಶನದಂತೆ ಕನಿಷ್ಠ ಐವತ್ತು ಅರವತ್ತು ಶಾಸಕರನ್ನು ಸ್ವಬಲದಿಂದ ಆರಿಸಿ ತಂದಂಥ ಧೀಮಂತ ವ್ಯಕ್ತಿ ಅಂದರೆ ಕುಮಾರಸ್ವಾಮಿ ವೀಕ್ಷಕರೇ. ಕುಮಾರಸ್ವಾಮಿ ಅನೇಕ ರೀತಿಯ ಮಾಶಾಸನಗಳನ್ನ ದುಪ್ಪಟ್ಟು ಮಾಡಿದರು, ಅನೇಕ ಅಂಗವಿಕಲರ ಮಾಶಾಸನ ದುಪ್ಪಟ್ಟು ಮಾಡಿದರು, ವಿಧವೆಯರ ಮಾಶಾಸನ ದುಪ್ಪಟ್ಟು ಮಾಡಿದರು, ರೈತಾಪಿ ಜನರ ಬೆಳೆಗಳನ್ನು ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಿದಂಥ ಒಬ್ಬ ಧೀಮಂತ ರಾಜಕಾರಣಿ ಅಂದರೆ, ರೈತಾಪಿ ಜನರ ಕಣ್ಮಿಣಿ ಅಂದರೆ H.D.KUMARSWAMY ವೀಕ್ಷಕರೇ. ಇಲ್ಲಿ ಜಾತಿ, ಇಲ್ಲಿ ರಾಜಕೀಯ ರಹಿತವಾಗಿ ನಾವು ಇದನ್ನು ಸುದ್ದಿ ಬಿತ್ತರಣೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಈ ಸುದ್ದಿ ಬಿತ್ತರಣೆ ಮಾಡೋದಾದರೆ ಅವರಲ್ಲಿ ಇರುವಂಥ ಅರ್ಹತೆಗಳು, ಅವರು ಮಾಡಿದಂಥ ಕರ್ನಾಟಕಕ್ಕೆ ಅನೇಕ ಕೊಡುಗೆಗಳನ್ನು ಸಂಪೂರ್ಣವಾಗಿ ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈ ವಿಡಿಯೋ ಮಾಡೋಕ್ಕಿಂತ ಮುಂಚಿತ, ಈ ವಿವರವಾದ ಕುಮಾರಸ್ವಾಮಿಯವರ ವರದಿ ಮುಂಚಿತ ನಾನು ಒಂದು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಏನೆಂದರೆ, ನಾವು ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯ ಘಟಪ್ರಭಾ ಗ್ರಾಮದಲ್ಲಿ ಈ ಚಾನಲ್ ಇವತ್ತು ಕನಿಷ್ಠ ಹತ್ತು ತಿಂಗಳಾಯಿತು. ಗ್ರಾಮೀಣ ಮಟ್ಟದಿಂದ ಹಿಡಿದು ಇಡೀ ರಾಜ್ಯ, ಭಾರತ ದೇಶ ಮತ್ತು ವಿಶ್ವಕ್ಕೆ ಪರಿಣಾಮಕಾರಿಯಾಗಿ ಪರಿಣಮಿಸಿ ಅನೇಕ ಕೋಟ್ಯಾಂತರ ವೀಕ್ಷಕರನ್ನು ಹೊಂದಿ ನಮಗೆ ಅನೇಕ ಕಮೆಂಟ್ ಮುಖಾಂತರ, ಅನೇಕ ಶೇರ್ಗಳ ಮುಖಾಂತರ, ಅನೇಕ ಲೈಕ್ಗಳ ಮುಖಾಂತರ ನಮಗೆ ಬಹಳ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಆ ಎಲ್ಲ ಅಭಿನಂದನೆಗಾರರಿಗೆ ನಮ್ಮ ನಾವು ಚಿರಋಣಿ ಇದ್ದೇವೆ. ನಮ್ಮ ಚಾನಲ್ ಇಷ್ಟೊಂದು ಪ್ರೀತಿಯಿಂದ ಅವರು ಎಷ್ಟು ಬೆಳೆಸ್ತಾ ಇದ್ದಾರೆ, ಇಷ್ಟೊಂದು ವೀಕ್ಷಣೆ ಮಾಡ್ತಾ ಇದ್ದಾರೆ. ಆದರೆ ಇರುವ ಸಮಸ್ಯೆನೂ ಸಹಿತ ನಾವು ನಿಮಗೆ ಹೇಳ್ಕೋಬೇಕು ವೀಕ್ಷಕರೇ. ಯಾಕೆಂದರೆ ನಮ್ಮ ಪ್ರಮುಖ ಆಸ್ತಿ ವೀಕ್ಷಕರು, ನಮ್ಮ ಪ್ರಮುಖ ಆಧಾರ ಸ್ತಂಭ ವೀಕ್ಷಕರು. ವೀಕ್ಷಕರೇ ನಮಗೆ ದೇವರು. ಆ ದೇವರ ರೂಪದಲ್ಲಿ ನಿಮ್ಮನ್ನು ನೋಡಿ ನಾವು ಸುದ್ದಿ ಬಿತ್ತರಣೆ ಮಾಡಿದ್ದು ನೀವು ಎಷ್ಟೊಂದು ಪ್ರೀತಿ ವಿಸ್ತಾರದಿಂದ ನೋಡಿಕೊಂಡು ಇನ್ನಿತರಿಗೆ ಶೇರ್ ಮಾಡಿ ಈ ಚಾನಲನ್ನು ಇಡೀ ದೇಶಾದ್ಯಂತ ಪ್ರಚಾರ ಪಡಿಸುತ್ತಿದ್ದೀರಾ. ಅದಕ್ಕೆ ನಿಮಗೆ ಯಾವ ರೀತಿ ನಾನು ಕೃತಜ್ಞತೆಗಳನ್ನ ಸಲ್ಲಿಸಬೇಕು ನನಗೆ ತಿಳಿಯದಾದ ಇದು ವೀಕ್ಷಕರೇ. ನಾವು ಗ್ರಾಮೀಣ ಮಟ್ಟದಲ್ಲಿ ನಮ್ಮಲ್ಲಿ ಯಾವುದೇ ತಾಂತ್ರಿಕ ಆಧುನಿಕ ಯಂತ್ರೋಪಕರಣಗಳಾಗಲಿ, ಯಾವುದೇ ರೀತಿಯ ಆಧುನಿಕ ಮಟ್ಟದ ಅನೇಕ ರೀತಿಯ ಬಹಳ ದುಬಾರಿ ಬೆಲೆಯ ಕ್ಯಾಮ್ರಾಗಳಾಗಲಿ ನಮ್ಮಲ್ಲಿ ಯಾವವೂ ಇಲ್ಲ ವೀಕ್ಷಕರೇ. ನಮ್ಮಲ್ಲಿ ಇರೋದು ಒಂದು ಚಿಕ್ಕ ಕ್ಯಾಮ್ರಾದಿಂದ ನಾವು ಇಷ್ಟೊಂದು ಕರ್ನಾಟಕ ರಾಜ್ಯದ ಜನರ ಮನ್ನಣೆ ಗಳಿಸಿದ್ದೇವೆ, ದೇಶ ವಿದೇಶದಲ್ಲಿ ಗಳಿಸಿದ್ದೇವೆ, ಹಿಂದಿಯಲ್ಲಿ ಪ್ರಸಾರ ಮಾಡಿದ್ದೇವೆ, ಧಾರ್ಮಿಕ ವ್ಯಕ್ತಿಗಳ ಬಗ್ಗೆ ಪ್ರಸಾರ ಮಾಡಿದ್ದೇವೆ, ಅನೇಕ ಗಣ್ಯಮಾನ್ಯಗಳ ಸಂದರ್ಶನ ಮಾಡಿದ್ದೇವೆ, ಅನೇಕ ರಾಜಕಾರಣಿಗಳನ್ನ ಭೇಟಿ ಮಾಡಿದ್ದೇವೆ, ಅನೇಕ ಹಿತಚಿಂತಕರ ಚಿಂತನ ಮಂಥನ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ, ಅನೇಕ ಮಹಿಳಾ ಮಣಿಗಳನ್ನು ಇಲ್ಲಿ ನಮ್ಮ ಸ್ಟುಡಿಯೋಕ್ಕೆ ಕರೆಸಿ ಅವರ ನೇರ ಸಂವಾದ ಸಂದರ್ಶನ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಆದರೆ ನಮಗೆ ಕೊರತೆ ಇರುವುದು ನಮಗೆ ಆರ್ಥಿಕ ಸ್ಥಿತಿ ವೀಕ್ಷಕರೇ, ಆರ್ಥಿಕ ಸ್ಥಿತಿ, ಆರ್ಥಿಕ ಸ್ಥಿತಿ. ನಮಗೆ ನಾವು ಆರ್ಥಿಕ ಸ್ಥಿತಿಯಿಂದ ಬಳಲುತ್ತಿದ್ದು, ನಮಗೆ ಯಾವುದೇ ರೀತಿಯ ಒಂದು ಹಳೆಯ ಮನೆಯಲ್ಲಿ ನಮ್ಮದು ಇರುವಂಥ ಆ ಮನೆಯಲ್ಲಿ ನಾವು ಇವತ್ತು ಈ ಚಾನಲನ್ನು ಕಾರ್ಯಾರಂಭ ಮಾಡಿದ್ದೇವೆ. ಆ ಕಾರ್ಯಾರಂಭ ಮಾಡಲಿಕ್ಕೆ ನಮಗೆ ಅನೇಕ ತೊಂದರೆಗಳು ಬರ್ತಾ ಇದ್ದಾವೆ, ಅನೇಕ ಎದುರು ತೊಡಗುಗಳನ್ನು ನಾವು ತೊಡ್ಕೊಳ್ತಾ ಇದ್ದೀವಿ. ನಮಗೆ ಇನ್ನೂ ಇದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಜನರ ಅಪೇಕ್ಷೆ ಮೇರೆಗೆ ಬೆಳೆಸೋಗೋಸ್ಕರ ನಿಮ್ಮ ಸಹಾಯ, ನಿಮ್ಮ ಆರ್ಥಿಕ ಸಹಾಯ ನಮಗೆ ಅತಿ ಅಮೂಲ್ಯ ವೀಕ್ಷಕರೇ. ನೀವು ಒಂದು ರೂಪಾಯಿ ಕೊಟ್ಟರು ನಾವು ಸ್ವೀಕಾರ ಮಾಡ್ತೀವಿ. ಅದನ್ನು ನಾವು ನಮ್ಮ ಖಾತೆ ನಂಬರ್ ಕೊಟ್ಟಿದ್ದೀವಿ, ನಮ್ಮ ದೃಶ್ಯದಲ್ಲಿ ತಾವು ನೋಡಬಹುದು ವೀಕ್ಷಕರೇ. ಫೋಪೆನ್ ಸಹಿತ ನಾವು ಕೊಟ್ಟಿದ್ದೀವಿ. ಎಲ್ಲ ರೀತಿಯ ವಿವರವಾದ ಬ್ಯಾಂಕಿನ ದಾಖಲೆಗಳನ್ನು ಅಕೌಂಟ್ ನಂಬರ್ ಸಹಿತ ನಾವು ಕೊಟ್ಟಿದ್ದೀವಿ. ನೀವು ಒಂದು ರೂಪಾಯಿ ಸಹಿತ ನಮಗೆ ಹಾಕಿದರೆ ಈ ಚಾನಲ್ ಉನ್ನತ ಸ್ಥಾನಕ್ಕೆ ಬೆಳೆಸುವುದು ಕರ್ತವ್ಯ ನನ್ನದು. ಇದನ್ನು ಪ್ರತಿಜ್ಞೆ ಮುಖಾಂತರ ನಾನು ಹೇಳ್ತೇನೆ ವೀಕ್ಷಕರೇ. ಈ ಚಾನಲ್ ನಿಮ್ಮದು, ಈ ಆಸ್ತಿ ನಿಮ್ಮದು. ನೀವು ಕೊಟ್ಟಂಥ ಒಂದು ರೂಪಾಯಿದಿಂದ ನಾವು ವಿಸ್ತಾರವಾಗಿ ಬೆಳೆಸಲಿಕ್ಕೆ ನೀವು ನಮಗೆ ಸಹಕಾರಿಯಾಗಿ, ನಮಗೆ ಒಂದು ಭದ್ರ ಬುನಾದಿಯಾಗಿ, ಆಧಾರ ಸ್ತಂಭವಾಗಿ ತಾವು ನಿಲ್ಲುತ್ತೀರೆಂದು ನಾನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ವೀಕ್ಷಕರೇ. ಇದೊಂದು ಮನವಿ, ನೀವು ಈ ಮನವಿಯನ್ನು ದಯವಿಟ್ಟು ನೀವು ವಿನಂತಿ ಮುಖಾಂತರ ನಾನು ಕೇಳ್ತಾ ಇದ್ದೀನಿ. ವಿನಂತಿ ಮುಖಾಂತರ ನೀವು ಇದನ್ನು ಸಹಾನುಭೂತಿ ಸಹ ಹೃದಯದಿಂದ, ಅನೇಕ ದಾನಿಗಳಿದ್ದೀರಾ, ಅನೇಕ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ದಾನ ಮಾಡಿದ್ದೀರಾ, ಅನೇಕ ಬಡಬಗ್ಗರಿಗೆ ನೀವು ಸಹಿತ ಸಂಕಟ ಕಾಲದಲ್ಲಿ ಬಂದು ನಿಂತಿದ್ದೀರಾ. ಇಂಥ ಸಂಕಟ ಕಾಲದಲ್ಲಿ ನಿಮಗೆ ಯಾವಾಗಲೂ ದೇವರು ಕಡಿಮೆ ಮಾಡುವುದಿಲ್ಲ. ಯಾವಾಗ ಇನ್ಕಮಿಂಗ್ ಇರುತ್ತೆ ಆವಾಗ ಔಟ್ ಗೋಯಿಂಗ್ ಆಗಲೇಬೇಕು ವೀಕ್ಷಕರೇ. ಅದೇ ರೀತಿ ಈ ನನ್ನ ಚಾನಲ್ಗೆ ನಿಮ್ಮ ಅಲ್ಪ ಸಹಾಯ ಮಾಡಬೇಕೆಂದು ನಾನು ಮತ್ತೊಮ್ಮೆ ನಿಮಗೆ ವಿನಂತಿ ಮಾಡಿ ಕೇಳಿಕೊಳ್ಳುತ್ತೇನೆ ವೀಕ್ಷಕರೇ. ಅದೇ ರೀತಿ ಇನ್ನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದಂಥ ಮಾಜಿ H.D.KUMARSWAMY ಅವರ ಬಗ್ಗೆ ನಾನು ಈಗಾಗಲೇ ವಿಡಿಯೋದಲ್ಲಿ ಹೇಳಿದೆ. ಅವರು ಯಾವ ರೀತಿ ತಮ್ಮ ಕಾರ್ಯಕ್ರಮಗಳನ್ನು ಮಾಡಿದರು. ಬೆಳಿಗ್ಗೆ ಎದ್ದ ತಕ್ಷಣ ಹೃದಯ ರೋಗ ಇದ್ದರೂ ಸಹಿತ, ಹೃದಯ ದೌರ್ಬಲ್ಯತೆ ಇದ್ದರೂ ಸಹಿತ, ವಾಕಿಂಗ್ ಮಾಡಲ್ಲದೆ ಸಹಿತ ಒಂದು ಟೀ ಶರ್ಟ್ ಹಾಕೊಂಡು ಬೆಳಿಗ್ಗೆ ಎದ್ದು ಕೂತ್ಕೊಂಡು ಜನರ ಅಹವಾಲುಗಳನ್ನು ತಮ್ಮ ಕೃಷ್ಣ ಕಾವೇರಿ ಮನೆಯಲ್ಲಿ, ಆಮೇಲೆ ತಮ್ಮ ಸ್ವಂತ ಕಾರುದಲ್ಲಿ ಅವರು ಪ್ರಯಾಣ ಮಾಡಿದ್ದು ವಿಶೇಷ. ಕರ್ನಾಟಕ ರಾಜ್ಯದ ಯಾವುದೇ ಮುಖ್ಯಮಂತ್ರಿ ಇವತ್ತು ಸರ್ಕಾರಿ ಕಾರನ್ನೇ ಬಳಸಿದರು ವಿನಃ ತಮ್ಮ ಖಾಸಗಿ ಕಾರನ್ನು ಬಳಸಲಿಲ್ಲ. ಇವರು ಖಾಸಗಿ ಕಾರನ್ನು ಬಳಸಿ ಅದರ ಉಳಿತಾಯವನ್ನು ಮಾಡಿದಂಥ ಕರ್ನಾಟಕ ರಾಜ್ಯಕ್ಕೆ ಪ್ರಮುಖವಾಗಿ ಡಂಬಾಚಾರ ಇಲ್ಲದೆ, ಐಷಾರಾಮಿ ಇಲ್ಲದೆ, ಗಾಂಭೀರ್ಯತೆ ಇಲ್ಲದೆ, ಸೊಕ್ಕಿಲ್ಲದೆ ಕಾರ್ಯ ಮಾಡಿದಂಥ ಮುಖ್ಯಮಂತ್ರಿ ಏಕೈಕ ಅಂದರೆ H.D.KUMARSWAMY ವೀಕ್ಷಕರೇ. ಅವರ ಬಗ್ಗೆ, ಅವರ ಡೀಟೇಲ್ಸ್ ಸ್ಟೋರಿ, ಅವರ ಅಭಿಮಾನಿಗಳು, ಅವರು ಸರ್ಕಾರ ನಡೆಸುವಾಗ ಯಾವ ಯಾವ ರೀತಿ ಕಾರ್ಯಕ್ರಮಗಳನ್ನ ಮಾಡಿದರು ಅದನ್ನು ನಾನು ನಮ್ಮ ನಂಬರ್ ಒನ್ ಚಾನಲ್ ದರ್ಶನದಲ್ಲಿ ಸಂಪೂರ್ಣವಾಗಿ ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ಅದನ್ನು ನೀವು ವೀಕ್ಷಿಸಿ ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಗೆ ಯಾವ ರೀತಿ ನೀವು ಸಹಾಯ ಮಾಡ್ತೀರಾ, ನಾವು ಅಂಕಿ ಸಂಖ್ಯೆಗಳನ್ನ ಕೊಟ್ಟಿದ್ದೀವಿ, ಯಾವ ರೀತಿ ತಾವು ಸಹಾಯ ಮಾಡ್ತೀರಾ ಅದನ್ನು ಸಹಿತ ನೀವು ನನಗೆ ಅನಿಸಿಕೆ ಮುಖಾಂತರ ತಿಳಿಸಿ ವೀಕ್ಷಕರೇ. ಈ ಚಾನಲ್ ವಿಸ್ತಾರವಾಗಿ ಬೆಳೆಯುವ ಹವ್ಯಾಸದೊಂದಿಗೆ ಅನೇಕ ಸಿಬ್ಬಂದಿಯ ಕೊರತೆ ಇದ್ದರೂ ಸಹಿತ ನಮ್ಮಷ್ಟಕ್ಕೆ ನಾವೇ ಇದನ್ನು ದುಡಿದು ಒಂದು ನಿರ್ಮಾಣ ಹಂತದಲ್ಲಿ ತರ್ತಾ ಇದ್ದೇವೆ. ಅನೇಕ ಸಿಬ್ಬಂದಿಗಳನ್ನ ನಾವು ತರಬೇಕಾಗತ್ತೆ, ಅವರಿಗೆ ಅನೇಕ ವೇತನಗಳನ್ನ ಕೊಡಬೇಕಾಗತ್ತೆ. ಅದು ಎಲ್ಲ ರೀತಿಯಿಂದ ನಾವು ಅಸಮರ್ಥರಿದ್ದೀವಿ. ಆ ಸಮರ್ಥ ರೀತಿಯಲ್ಲಿ ಮುನ್ನುಗ್ಗಬೇಕಾದ್ರೆ ನಿಮ್ಮ ಸಹಾಯ ಹಸ್ತ ನನಗೆ ಬೇಕೇ ಬೇಕು ವೀಕ್ಷಕರೇ. ನೀವು ದಯಮಾಡಿ ನನಗೆ ಎಷ್ಟು ನೀವು ಸಹಾಯ ಮಾಡ್ತೀರಾ ಅದನ್ನು ಮಾಡಿ, ದೇವರು ನಿಮಗೆ ಒಳ್ಳೆಯದು ಮಾಡಲಿ ಅಂತ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ವೀಕ್ಷಕರೇ. ನನ್ನ ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಈ ಚಾನಲ್ ನಿಮ್ಮದು ದೊಡ್ಡ ಪ್ರಮಾಣವಾಗಿ ಬೆಳೆಸುವ ಒಂದು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ, ಒಂದು ಪ್ರತಿಜ್ಞೆ ಮಾಡಿದ್ದೇನೆ. ಇದಕ್ಕೆ ನಿಮ್ಮ ಸಹಾಯ ಸಹಕಾರ ಅತ್ಯಗತ್ಯ. ಅದೇ ನನಗೆ ಶ್ರೀರಕ್ಷೆ. ನಮಸ್ಕಾರ ವೀಕ್ಷಕರೇ.